ಏನು ವಲ್ಯ ಗುರುವೇ ನಿನ್ನ ಸ್ತುತಿಸಿ ಕೇಳುವುದು, ಜ್ಞಾನ ಭಕ್ತಿ ಕೊಡು ಯಮಗದೊಂದೇ ದೊಡ್ಡದು, ಜ್ಞಾನ ಭಕ್ತಿ ಕೊಡು ಯಮಗದೊಂದೇ ದೊಡ್ಡದು. ಕಲಕತ್ತೆ ಅನ್ನುವಂತಹ ಒಂದು ಊರಲ್ಲಿ ನರೇಂದ್ರನಾಥ ಅನ್ನುವಂಥ ಒಬ್ಬ ಯುವಕ ಇರ್ತಾನೆ. ಕಲ್ಕತ್ತಾ ಅಂತೀವಲ್ಲ, ಅದೇ ಆಗಿನ ಕಾಲದಲ್ಲಿ ಕಲಕತ್ತೆ ಅಂತ ಇದ್ರು. ಆ ಊರಲ್ಲಿ ನರೇಂದ್ರನಾಥ ಅಂತ ಒಬ್ಬ ಯುವಕ ಇರ್ತಾನೆ. ಅವನ ಅಪ್ಪ ಚಿಕ್ಕವನಿದ್ದಾಗಲೇ ಸತ್ತೋಗ್ಬಿಡ್ತಾರೆ. ಹಾಗಾಗಿ ಇಡೀ ಮನೆಯ ಜವಾಬ್ದಾರಿ ಎಲ್ಲ ನರೇಂದ್ರನ ಮೇಲೆ ಬೀಳುತ್ತೆ. ಮನೆಯಲ್ಲಿ ನರೇಂದ್ರನ ಬಿಟ್ಟರೆ ಬೇರೆ ಯಾರು ದುಡಿಯೋರು ಇರೋದಿಲ್ಲ. ಅವರ ತಾಯಿ ಇರ್ತಾರೆ ಮತ್ತು ನರೇಂದ್ರಗಿಂತ ಚಿಕ್ಕವರಾದಂಥ ಅವ್ರ ತಮ್ಮಂದ್ರು ಇರ್ತಾರೆ. ಹೀಗಾಗಿ ಮನೆಯವ್ರನ್ನ ಎಲ್ಲರನ್ನೂ ಸಾಕೋ ಜವಾಬ್ದಾರಿ ನರೇಂದ್ರನ ಮೇಲೆ ಇರುತ್ತೆ. ನರೇಂದ್ರ ಅಷ್ಟೊತ್ತಿಗೆ ಪದವೀಧರ ಆಗಿರ್ತಾನೆ, ಅಂದರೆ ಡಿಗ್ರಿವರೆಗೂ ಓದಿರ್ತಾನೆ. ಆದರೂ ಕೂಡ ಅವನಿಗೆ ಯಾವ ಕೆಲಸವೂ ಸಿಕ್ಕಿರೋದಿಲ್ಲ. ಹಾಗಾಗಿ ಅವನಿಗೆ ಜೀವನದಲ್ಲಿ ತುಂಬ ಬೇಜಾರಾಗಿರುತ್ತೆ, ನಿರಾಶೆ ಆಗಿರುತ್ತೆ. ಹೀಗೆ ಬೇಜಾರಲ್ಲಿ ಅವನು ಒಂದಿನ ರಾಮಕೃಷ್ಣ ಅನ್ನುವಂಥ ಒಬ್ಬ ಸನ್ಯಾಸಿಗಳ ಬಳಿಗೆ ಹೋಗ್ತಾನೆ. ಇವನನ್ನ ನೋಡಿದ ತಕ್ಷಣ ಆ ರಾಮಕೃಷ್ಣರೆಂಬ ಸನ್ಯಾಸಿಗಳು ಹೇಳ್ತಾರೆ, ನರೇಂದ್ರ, ಇಲ್ಲಿಗೆ ಬರೋಕೆ ಇಷ್ಟೊಂದು ಯಾಕೆ ತಡ ಮಾಡಿದೆ? ನಾನು ಎಷ್ಟು ದಿನದಿಂದ ನಿನಗಾಗಿ ಕಾಯ್ತಾ ಇದ್ದೀನಿ ಗೊತ್ತಾ ಅಂತಾರೆ. ಆಗ ನರೇಂದ್ರನಿಗೆ ಶಾಕ್ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಅಯ್ಯೋ, ನನಗೆ ಇವರು ಪರಿಚಯನೇ ಇಲ್ಲ, ಆದರೂ ಕೂಡ ನನ್ನ ಹೆಸರು ಹಿಡಿದು ಕರೀತಾರೆ, ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ, ಇದೇನಿದು ಅಂದ್ಕೊಂಡು, ಗುರುಗಳೇ ನಮಸ್ಕಾರ, ನಿಮಗೆ ನನ್ನ ಹೆಸರು ತಿಳಿದಿದ್ದು ಹೇಗೆ ಅಂತ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ದೇವರಿಂದ. ಹಾಗಾದರೆ ನೀವು ದೇವರನ್ನ ಕಂಡಿದ್ದೀರಾ ಗುರುಗಳೇ ಅಂತ ನರೇಂದ್ರ ಗುರುಗಳನ್ನ ಕೇಳ್ತಾನೆ. ಆಗ ರಾಮಕೃಷ್ಣರು ಹೇಳ್ತಾರೆ, ಹೌದು, ನಿನಗೂ ಇಷ್ಟ ಇದ್ರೆ ಹೇಳು, ನಿನಗೂ ದೇವರನ್ನ ತೋರಿಸ್ತೇನೆ, ಏಕಾಗ್ರತೆಯಿಂದ ದೇವರನ್ನ ಒಲಿಸ್ಕೊಳ್ಬೋದು ಅಂತಾರೆ. ಆದರೆ ನರೇಂದ್ರನಿಗೆ ಇದರಿಂದ ಸಮಾಧಾನ ಆಗೋದಿಲ್ಲ. ಮನೇಲಿ ಹೇಳಲಾರ್ದಷ್ಟು ಬಡತನ ಇದೆ, ನಮ್ಮ ತಾಯಿ ತಮ್ಮಂದ್ರಿಗೆ ಒಂದು ಹೊತ್ತಿನ ಊಟನೂ ಸಿಗ್ತಿಲ್ಲ. ಇಂಥ ಸ್ಥಿತಿಲಿ ಏಕಾಗ್ರತೆ, ದೇವ್ರನ್ನ ಒಲಿಸ್ಕೊಳ್ಳೋದು ಇದೆಲ್ಲ ಎಂಥ ವಿಚಾರ ಅಂತ ಹೇಳಿ ಗುರುಗಳ ಹತ್ರ ಹೇಳ್ತಾನೆ, ಸ್ವಾಮಿ, ಹೇಗಾದರೂ ಮಾಡಿ ನನ್ನ ಬಡತನ ಹೋಗ್ಲಾಡಿಸಿ, ನನಗೆ ಊಟಕ್ಕೂ ಗತಿ ಇಲ್ಲ ಅಂತ ರಾಮಕೃಷ್ಣರ ಹತ್ರ ಬೇಡ್ತಾನೆ. ಆಗ ರಾಮಕೃಷ್ಣ ಗುರುಗಳು ಹೇಳ್ತಾರೆ, ನರೇಂದ್ರ, ಇವತ್ತು ಮಂಗಳವಾರ, ಈ ದಿನ ರಾತ್ರಿ ನೀನು ಕಾಳಿ ಮಾತೆ ಬಳಿಗೆ ಹೋಗು, ನಿನಗೇನ್ ಬೇಕೋ ಅದನ್ನ ಬೇಡ್ಕೋ, ದೇವಿ ಅದನ್ನ ನಿನಗೆ ಅನುಗ್ರಹಿಸ್ತಾಳೆ, ನಿನಗೇನ್ ಬೇಕೋ ಅದನ್ನ ಕೊಡ್ತಾಳೆ ಅಂತ ಹೇಳ್ತಾರೆ. ಸರಿ ಆಗ್ಲಿ ಅಂಥೇಳಿ ನರೇಂದ್ರ ಮಧ್ಯರಾತ್ರಿ ಹೊತ್ತಿಗೆ ಕಾಳಿ ದೇವಾಲಯದೊಳಗಡೆ ಹೋಗ್ತಾನೆ. ದೇವಿಯನ್ನ ಭಕ್ತಿಯಿಂದ ಪೂಜೆ ಮಾಡ್ತಾನೆ. ಆಗ ಕಾಳಿ ಮಾತೆ ಪ್ರತ್ಯಕ್ಷ ಆಗ್ತಾಳೆ. ನಿನಗೇನು ವರ ಬೇಕು ಕೇಳು ಅಂತಾಳೆ. ನರೇಂದ್ರನ್ಗೆ ಕಾಳಿ ಮಾತೆನ ನೋಡಿ ಆಶ್ಚರ್ಯ ಆಗುತ್ತೆ. ಅವಳ ಹತ್ರ ಏನ್ ಕೇಳಬೇಕು ಅಂತ ಅನ್ಕೊಂಡಿದ್ನೋ ಅದೆಲ್ಲ ಅವನಿಗೆ ಮರ್ತು ಹೋಗುತ್ತೆ. ಪ್ರಾಪಂಚಿಕ ವಸ್ತುಗಳ ವಿಷಯವೇ ಮರ್ತು ಹೋಗುತ್ತೆ. ಅವನು ತಲೆನ ಬಾಗಿಸಿ ದೇವಿಗೆ ಕೇಳ್ತಾನೆ, ದೇವಿ, ನನಗೆ ಬೇರೇನೂ ಬೇಡ, ನನಗೆ ಜ್ಞಾನವನ್ನ ಕೊಡು, ಭಕ್ತಿಯನ್ನ ಕೊಡು, ವಿವೇಕವನ್ನೂ ವೈರಾಗ್ಯವನ್ನೂ ಕೊಡು ಅಂತ ಕೇಳ್ತಾನೆ. ಆಗ ದೇವಿ ತಥಾಸ್ತು ಅಂತ ಹೇಳ್ತಾಳೆ. ಹೇಳಿ ದೇವಿ ಅದೃಶ್ಯಳಾಗ್ತಾಳೆ. ಇದೆಲ್ಲ ಮುಗಿಸ್ಕೊಂಡು ನರೇಂದ್ರ ಹೊರಗಡೆ ಬರ್ತಾನೆ. ಆಗ ರಾಮಕೃಷ್ಣ ಗುರುಗಳು ಕೇಳ್ತಾರೆ, ನಿನ್ನ ಬಡತನ ನಿವಾರಣೆ ಆಗ್ಲಿ ಅಂತ ದೇವಿ ಮಾತೆಯನ್ನ ಕೇಳಿದ್ಯಾ ನರೇಂದ್ರ? ಆಗ ನರೇಂದ್ರ ಹೇಳ್ತಾನೆ, ಇಲ್ಲ ಸ್ವಾಮಿಗಳೇ, ಮರ್ತೇ ಹೋಯ್ತು. ರಾಮಕೃಷ್ಣ ಗುರುಗಳು ಹೇಳ್ತಾರೆ, ಹಾಗಾದ್ರೆ ಮತ್ತೆ ಹೋಗು, ಮತ್ತೆ ಹೋಗಿ ಕೇಳು. ಆಗ್ಲಿ ಅಂತ ನರೇಂದ್ರ ಮತ್ತೆ ದೇವಸ್ಥಾನಕ್ಕೆ ಹೋಗ್ತಾನೆ. ಆದರೆ ಆಗಲೂ ಕೂಡ ಅವನಿಗೆ ಬಡತನದ ವಿಷಯ ಕೇಳೋಕೆ ಆಗೋದಿಲ್ಲ. ಹೀಗೆ 3 ಸಾರಿ ದೇವಸ್ಥಾನಕ್ಕೆ ಹೋಗ್ತಾನೆ, ಕಾಳಿನ ಭೇಟಿಯಾಗ್ತಾನೆ. ಆದರೂ ಕೂಡ ಅವನಿಗೆ ಬಡತನದ ಬಗ್ಗೆ ಕೇಳೋದಕ್ಕೆ, ತನ್ನ ವೈಯಕ್ತಿಕ ವಿಷಯಗಳನ್ನು ಕೇಳೋದಕ್ಕೆ ಆಸೆ ಆಗೋದೇ ಇಲ್ಲ. ಪ್ರತಿ ಸಾರಿ ದೇವಸ್ಥಾನದೊಳಗಡೆ ಹೋದಾಗಲೂ ಕೂಡ ಅವನು ಜ್ಞಾನ ಮತ್ತು ಭಕ್ತಿಗಳನ್ನಷ್ಟೇ ಬೇಡ್ಕೋತಾನೆ. ಸಾಮಾನ್ಯ ನರೇಂದ್ರನಾಗಿದ್ದಂಥ ಆ ಯುವಕ ಜ್ಞಾನ ಭಕ್ತಿಗಳನ್ನು ಪಡೆದು ರಾಮಕೃಷ್ಣ ಪರಮಹಂಸರ ಶಿಷ್ಯನಾಗಿ ಸ್ವಾಮಿ ವಿವೇಕಾನಂದ ಅಂತ ದೊಡ್ಡ ಹೆಸರನ್ನ ಗಳಿಸ್ತಾರೆ. ಜಗತ್ತಿನಲ್ಲೆಲ್ಲ ಸಂಚಾರ ಮಾಡಿ ಭಾರತದ ಧರ್ಮವನ್ನ ಇಡೀ ಜಗತ್ತಿಗೆ ಬೋಧಿಸ್ತಾರೆ. ಹಾಗಾಗಿ ನಾವು ನೆನಪಲ್ಲಿ ಇಟ್ಕೋಬೇಕಾಗಿರೋದೇನು ಅಂದರೆ, ನಮ್ಮ ಈಗಿನ ಕಷ್ಟ, ಈಗಿನ ಬಡತನ, ನಮ್ಮ ಮನೆ, ನಮ್ಮ ಕುಟುಂಬ ಅಷ್ಟಕ್ಕೇ ಸೀಮಿತರಾಗದೆ, ಅಷ್ಟನ್ನೇ ಬೇಡ್ಕೊಳ್ಳದೆ ಜ್ಞಾನವನ್ನ ಬಯಸಿದಲ್ಲಿ, ಜ್ಞಾನವನ್ನ ಪಡೆದಲ್ಲಿ ನಮ್ಮ ಮನೆಯನ್ನಷ್ಟೇ ಅಲ್ಲ, ಇಡೀ ಜಗತ್ತನ್ನೇ ಗೆಲ್ಲಬಹುದು ಅಂಥೇಳಿ ಸ್ವಾಮಿ ವಿವೇಕಾನಂದರವರು ತೋರಿಸ್ಕೊಡ್ತಾರೆ. ಇದಕ್ಕೆ ಮಾರ್ಗದರ್ಶಕರಾಗಿ ನಿಂತವರು ರಾಮಕೃಷ್ಣ ಪರಮಹಂಸರು.
ಅವರ ವೇಷವನ್ನು ನೋಡಿದರೆ ನೀವು ಅನ್ಕೋಬೋದು, ಯಾರೋ ಸಿಂಪಲ್ ಆಗಿದ್ದಾರಪ್ಪ, ತುಂಬ ಮೈ ಮೇಲೆ ಬಟ್ಟೆನೂ ಇಲ್ಲ ಅಂತ. ಆದರೆ ಹಾಗೆ ಸರಳವಾಗಿ ಇದ್ದುಕೊಂಡು ರಾಮಕೃಷ್ಣ ಪರಮಹಂಸರು ಇಡೀ ಜಗತ್ತಿಗೆ ಜ್ಞಾನವನ್ನು ಕೊಡುವಂತಹ ಗುರುಗಳಾಗಿದ್ದವರು. ಹಾಗಾಗಿ ಜ್ಞಾನಕ್ಕೆ ನಮ್ಮ ಬಟ್ಟೆ ಬರೇ ನಮ್ಮ ಹೊರಗಿನ ಸೌಂದರ್ಯ ಮುಖ್ಯ ಆಗೋದೇ ಇಲ್ಲ. ಜ್ಞಾನ ಪಡೆಯುವಂಥ ಹಸುವು ನಮಗೆ ಬೇಕು ಅಂತಂದರೆ ಗುರುಗಳ ಶಿಷ್ಯನಾಗಬೇಕು, ಜ್ಞಾನದ ದಾಸರಾಗಬೇಕು. ಭಗವಂತನ ಸೇವೆ ಮಾಡುವಂತೆ ಜನರ ಸೇವೆಯನ್ನೂ ಮಾಡಿ. ನಿಮ್ಮ ಶಕ್ತಿಯಲ್ಲಿ ನಿಮಗೆ ಶ್ರದ್ಧೆ ಇರಲಿ. ಧರ್ಮ ಮಾರ್ಗದಲ್ಲಿ ನಡೆಯುವಾಗ ನೀವು ಯಾರಿಗೂ ಅಂಜಬೇಕಾಗಿಲ್ಲ. ಮಾನವೀಯತೆಗಿಂತ ದೊಡ್ಡ ಧರ್ಮ ಬೇರೆ ಯಾವುದೂ ಇಲ್ಲ ಅನ್ನುವಂತಹ ವಿವೇಕಾನಂದರವರ ಮಾತನ್ನು ನಾವು ಸದಾ ನೆನಪಲ್ಲಿಟ್ಕೋಬೇಕು. ಏನು ವಲ್ಯ ಗುರುವೇ ನಿನ್ನ ಭಜಿಸಿ ಕೇಳುವುದು, ಜ್ಞಾನ ಭಕ್ತಿ ಕೊಡು ಯಮಗದೊಂದೇ ದೊಡ್ಡದು. ಏನು ವಲ್ಯ ಗುರುವೇ ನಿನ್ನ ಭಜಿಸಿ ಕೇಳುವುದು, ಜ್ಞಾನ ಭಕ್ತಿ ಕೊಡು ಯಮಗದೊಂದೇ ದೊಡ್ಡದು. ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.